ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ, ಸುಗಮ ಒಂದು C B S E class tenth ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ, ಸಬ್ಜೆಕ್ಟ್ ಕನ್ನಡ, ಡೇಟ್ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು, ಕನ್ನಡ ಪಠ್ಯಕ್ರಮ two thousand twenty five twenty six, Kannada syllabus twenty five twenty six, ವಿಷಯ ಕನ್ನಡ ವ್ಯಾಕರಣಗಳ ಚರ್ಚೆ, ಸಂಪನ್ಮೂಲ ವ್ಯಕ್ತಿಗಳು ಅಮೃತೇಶ್ವರಿ ಎಂ ಕಟ್ಟಿಮನಿ. ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್. ಶನಿವಾರ ಸಮಯ ಆರು ಪಿ ಎಂ ರಿಂದ Saturday timings six P M ಆರರಿಂದ ಪ್ರಾರಂಭ ಆಗುತ್ತದೆ. ಗೂಗಲ್ ಮೀಟಲ್ಲಿ ನೀವು ಜಾಯಿನ್ ಆಗಬೇಕಾಗುತ್ತದೆ. ಈ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ. ಅಷ್ಟೇ ಅಲ್ಲದೆ ಒಂದು ಗೂಗಲ್ ಫಾ ಫಾರ್ಮನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿದ್ದೀನಿ. ಅದನ್ನು ಫಿಲ್ ಮಾಡಬೇಕಾಗುತ್ತದೆ ನೀವು. ಯಾಕೆಂದರೆ ವಿಶೇಷವಾಗಿ ಇದು ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತದೆ. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತದೆ. ಯಾಕೆಂದರೆ ಅವರಿಗೆ ಎಲ್ಲ ರೀತಿಯಲ್ಲಿ ಕ್ಲಾಸಸ್ಗಳು ಸಿಗ್ತಾ ಹೋಗುತ್ತದೆ. ಹಾಗಾಗಿ ಒಂದು ಗೂಗಲ್ ಫಾರ್ಮನ್ನು ಹಾಕಿದ್ದೀನಿ ಮಕ್ಕಳೇ, ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತದೆ, ಅದಕ್ಕೆ ಜಾಯಿನ್ ಆಗಿ ಅಂತ ಹೇಳ್ತಾ thank you, bye ಬಾಯ್, ಧನ್ಯವಾದಗಳು.